ಸ್ನೇಹಿತರೆ ನಮಸ್ಕಾರ. ನಿಮಗೆ ನಾಚಿಕೆ ಮಾನ ಮರ್ಯಾದೆನೇ ಇದ್ದರೆ ನೆಕ್ಸ್ಟ್ ಟೈಮು ಈ ರೀತಿಯಾಗಿ ಗಣೇಶನನ್ನು ಕೂರ್ಸಕ್ಕೆ ಹೋಗ್ಬೇಡಿ. ಯಾರಿಗೆ ಹೇಳ್ತಾ ಇದ್ದೀನಿ ಈ ಮಾತನ್ನು ಅಂತ ಅಂದರೆ ಯುವಕರುಗಳಿಗೆ, ನಗರ ಪ್ರದೇಶದಲ್ಲಿ ಕೂತ್ಕೊ ಕುಣಿಸುವಂಥ ಯುವಕರುಗಳಿಗೆ ಈ ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಯಾಕೆ ವಿಚಾರ ಅಂತ ಅಂದರೆ ಸ್ನೇಹಿತರೆ ನಮಸ್ಕಾರ. ಯಾರ್ಯಾರು ನಮ್ಮ ಫಸ್ಟ್ ಟೈಮು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆ ವಿಚಾರವನ್ನು ನಾನು ಆಗ ಒಂಥರ ಇದ್ರಲ್ಲಿ ಮಾತಾಡ್ತಾ ಇದ್ದೀನಿ ಅಂತಂದರೆ ಬೇಜಾರಾಗ್ತದೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಮತ್ತೊಂದರಲ್ಲಿ ಗಣೇಶನನ್ನು ಬಿಟ್ಟಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕೆರೆಗಳಿಗೆ ಬಿಟ್ಟಂಥ ಅದರಲ್ಲಿ ಅದ್ರ ಮೇಲ್ಗಡೆ ಎಲ್ಲ ಹತ್ತಿ ಅದ್ರ ಮೇಲೆಲ್ಲ ಅದನ್ನ ಕಬ್ಬಣ ತಳಗಡೆ ಹಾಕಿರ್ತಾರಲ್ಲ, ಆ ಕಬ್ಬಣ ಕಿತ್ಕೊಳ್ಳೋಕ್ಕೆ ಒಡೆದು ಪಡೆದು ಏನೇನೋ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಈ ಕೂಡಲೇ ಈ ಪಿ ಒ ಪಿ ಗಣೇಶಗಳನ್ನು ಮತ್ತು ಫೈಬರ್ ಗಣೇಶನನ್ನು ಬ್ಯಾನ್ ಮಾಡಬೇಕು. ಈ ರೀತಿಯಾಗಿ ಈ ತರ ಈ ರೀತಿಯಾಗಿ ಗಣೇಶನನ್ನು ಕೂರಿಸೋದು ಯಾಕೆ? ಯಾವ ಪುರುಷಾರ್ಥ ಕೂರಿಸ್ತೀರಾ? ಯಾರನ್ನ ಮೆಚ್ಚಿಸೋಕ್ಕೋಸ್ಕರ ಕೂರಿಸ್ತೀರಾ? ಮೆಚ್ಚಿಸೋಕೆ ಕೆಲಸ ಮಾಡಕ್ಕೆ ಹೋಗ್ಬಿಡಿ. ಭಕ್ತಿ ಭಾವನೆಗಳಿಂದ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಗಣೇಶ ಹೇಳಿದಾನ ಬಂದು ನಮಗೆ ದೊಡ್ಡ ಇದಕ್ಕಿಂತ ದೊಡ್ಡ ದೊಡ್ಡ ಗಣೇಶ ಕೂರಿಸಿ ಮೆರೆಸಿ ನನ್ನನ್ನು ಅಂತ ಹೇಳಿದಾನ? ನೀವು ಯಾವನೋ ರೋಡಲ್ಲಿ ಆ ಕಡೆ ರೋಡಲ್ಲೂ ಇನ್ನೊಬ್ಬ ಇಡ್ತಾ, ಈ ಕಡೆ ರೋಡಲ್ಲಿ ಇನ್ನೊಬ್ಬ ಇಡ್ತಾ, ಆ ಏರಿಯಾದಲ್ಲಿ ದೊಡ್ಡ ಗಣಪತಿ ಇಡ್ತಾ, ಅದಕ್ಕಿಂತ ನಾವು ಕಾಂಪಿಟೇಟರ್ ಆಗಿ ಇನ್ನೊಂದು ದೊಡ್ಡ ಗಣೇಶನ ಇಡ್ತೀವಿ, ಎಲ್ಲರೂ ಬಂದು ನೋಡಬೇಕು ಅಂತ ಹೇಳಿ ಹಲವಾರು ಯುವಕರುಗಳ ಚಿಂತನೆ ಇದು. ಇದನ್ನ ಫಸ್ಟು ತಲೆಯಿಂದ ತೆಗೆದಾಕಿ. ಗಣೇಶ ರೂಪಿ ಗಣೇಶನ ಹಬ್ಬ ಬಂದಂಥ ಟೈಮಲ್ಲಿ ಯಾವ ರೀತಿಯಾಗಿ ರೂಪುರೇಷನ್ಗಳು ಮಾಡ್ತೀರಾ, ಒಂದು ತಿಂಗಳಿಂದನೇ ಮಾಡ್ತೀರಾ, ಯಾವ ರೀತಿಯಾಗಿ ಅಡ್ವಾನ್ಸ್ ಕೊಡೋದು, ಡಿಜೆ ಕರ್ಸೋದು, ಟಮಟೆ ತರಿಸೋದು, ಯಾವ ರೀತಿಯಾಗಿ ಡೆಕೋರೇಷನ್ ಫ್ಲೇವರ್ ಮಾಡುವಂಥದ್ದು ಭಕ್ತಿ ಭಾವನೆಗಳಿಂದ ಮಾಡ್ತೀರಾ ಸ್ಟಾರ್ಟಿಂಗಲ್ಲಿ. ಅದನ್ನು ಬಿಟ್ಟು ಬರೋಂಥ ಟೈಮಲ್ಲಿ ಡಿ ಜೆ ಸೌಂಡ್ ಎಲ್ಲ ಹಾಕ್ಬಿಟ್ಟು ತಗೊಂಡೋಗ್ಬಿಟ್ಟು ಈ ನಗರ ಪ್ರದೇಶಗಳಲ್ಲಿ ಕೆರೆಗಳಿಲ್ಲ, ಮತ್ತೊಂದಿಲ್ಲ, ಇಲ್ಲಿ ಹೋಗ್ಬಿಟ್ಟು ನೀವು ಏನು ಕ್ರೈನಲ್ಲಿ ಎತ್ತಿ ಹಾಕ್ಬಿಡ್ತಾರೆ, ದಬಾಕ್ಬಿಡ್ತಾರೆ ಅಷ್ಟೇ. ಗಣೇಶ ಮುಗ್ದೋಯ್ತಾ? ನೀವು ಕೂರಿಸಿದ್ದು ಆ ಒಂದು ಭಕ್ತಿ ಭಾವನೆ ಎಲ್ಲಿಂದ ಬಂತು? ಗಣೇಶನನ್ನು ಕೂರಿಸಿ ಚಿಕ್ಕದಾಗಿ ಕೂರಿಸಿದ್ರು ಅದನ್ನು ಮಣ್ಣಿನ ಗಣೇಶನನ್ನು ಯೂಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಏನು ದೊಡ್ಡ ದೊಡ್ಡ ಗಣೇಶನನ್ನು ಕೂರಿಸಿ ಎಲ್ಲಿಗೆ ಅದನ್ನು ಮಕ್ಕಳೇ ಮಂಗ್ಸೋದು, ಅದ್ರ ಮೇಲೆ ಇದು ಮಾಡೋದು. ಆ ಪಕ್ಕದಲ್ಲಿ ವಿಡಿಯೋ ಹಾಕಿದೆ ನೋಡಿ, ಆ ಮಕ್ಕದ ಮೇಲೆಲ್ಲ ಎತ್ತಿ ಸುತ್ತಿಗೆದಿಂದ ಹೊಡಿತಾ ಇದ್ದಾನೆ. ಯಾರಿಗೆ ಬಗ್ಗೆ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ? ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ಆಗ್ತಾ ಇದೆ. ದಯಮಾಡಿ ಯುವಕರುಗಳು ನೀವು ಸರಿಯಾಗಿ ಆಲೋಚನೆಗಳನ್ನು ಮಾಡಿಕೊಂಡು ಮುಂದಿನ ಸಲ ತರಬೇಕಾದ್ರೆ ಚಿಕ್ಕದಾದಂತಹ ಮಣ್ಣಿನ ಗಣೇಶನನ್ನು ತಂದು ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ರೀತಿಯಾಗಿ ದೊಡ್ಡ ದೊಡ್ಡ ಗಣೇಶಗಳನ್ನು ತಂದು ಅದನ್ನ ಬ ಬಿಡಲಿಕ್ಕೆ ಆ ಒಂದು ಜಾಗ, ಸುಸಜ್ಜಿತವಾದಂತಹ ಜಾಗಗಳಿಲ್ಲ, ಬೆ ನಗರ ಪ್ರದೇಶಗಳಲ್ಲಿ ಕೆರೆಗಳಿಲ್ಲ. ತಂದು ಎಲ್ಲ ನಾವು ನೋಡ್ತಾ ಇದ್ದೀವಿ, ಎಲ್ಲಿ ಬೇಕಲ್ಲಿ ತೆಗೆದು ಎಸೆಯೋದು, ಏನೇನೋ ಮಾಡೋದು. ಈ ರೀತಿ ಯಾಕ್ರಿ ಬೇಕ್ರಿ ನಿಮಗೆ? ಗ ಈ ರೀತಿ ಯಾಕ್ರಿ ಪೂಜೆ ಮಾಡ್ತೀರಾ ಗಣೇಶನನ್ನು? ಇಲ್ಲ, ನಿಮ್ಮ ಮನೇಲಿ ಹಿಡ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿ. ನೀವು ನಾಲ್ಕು ಜನಕ್ಕೆ ಅನ್ನ ಹಾಕಿ ಎಲ್ಲ ಮಾಡ್ತೀರಾ, ಅನ್ನ ಹಾಕ್ತೀರಿ, ಎಲ್ಲ ಅನ್ನದಾನ ಮಾಡ್ತೀರಾ, ಮತ್ತೊಂದು ಮಾಡ್ತೀರಾ, ಎಲ್ಲನೂ ಮಾಡ್ತೀರಾ. ಆದರೆ ತಾಂಡೋಗಿ ಗಣೇಶನನ್ನು ಲಾಸ್ಟಿಗೆ ಬಿಸಾಕಿ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀರಾ. ಇದು ಯಾವ ಒಂದು ಇದಕ್ಕೆ ಇದಕ್ಕೆ ದಯಮಾಡಿ ಒಂದು ಈ ಹಿಂದೂ ಪರ ಸಂಘಟನೆಗಳು ಮತ್ತೊಂದು ಎಲ್ಲ ಇದೆಯ ಇದ್ರಲ್ಲ, ಇದೊಂದು ಜಾಗರಣೆಯಾಗಿ ಮೂಡಿಸಿ ಎಲ್ಲ ಕಡೆ ಗಣೇಶನ ಹಬ್ಬ ಯಾವಾಗ ಬರುತ್ತೆ, ಈ ರೀತಿಯಾಗಿ ದೊಡ್ಡ ದೊಡ್ಡ ಗಣೇಶ ಬೇಡಪ್ಪ, ಚಿಕ್ಕ ಚಿಕ್ಕ ಮಣ್ಣಿನ ಗಣೇಶಗಳನ್ನು ತಂದಿಡಿ, ಈ ರೀತಿಯಾಗಿ ಮಾಡಿ ನಿಮ್ಮ ಮನೆ ಅಂಗಳದಲ್ಲೋ ಮತ್ತೊಂದರಲ್ಲೋ ಏರಿಯಾದಲ್ಲೋ ಅದನ್ನು ದೊಡ್ಡ ಒಂದು ಲಾರಿಗಳಿಗೆ, ಈಗ ಟಿಪ್ಪರ್ ಲಾರಿಗೆ ನೀರು ತಂದು ತುಂಬಿಸಿ ಅದಕ್ಕೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಆ ಥರ ಮಣ್ಣಿನ ಗಣೇಶ ಅದರೊಳಕ್ಕೆ ಬಿಟ್ಟು ಸುಯೋಜಿತವಾಗಿ ಮಾಡಿ ಅನ್ನೋದನ್ನ ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲ ಅಂತಂದರೆ ಈ ಯುವಕರು ಈಗ ಮಾಡ್ತಾರೆ, ಮುಂದಿನ ಪೀಳಿಗೆಗಳು ಅದೇನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಯಾರಿಗೆ ಭಾವನೆಗಳಿಗೆ ಧಕ್ಕೆ ಆಗ್ತದೆ? ದಯಮಾಡಿ ನನಗೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಮತ್ತೊಂದರಲ್ಲಿ ನೋಡಿ ಬೇಜಾರಾಯಿತು. ಮುಂದಿನ ಸಲ ನಗರ ಪ್ರದೇಶಗಳಲ್ಲಿ ಗಣೇಶನನ್ನು ಕೂರಿಸುವಂಥವ್ರು ದಯಮಾಡಿ ನಿಮ್ಮ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ, ದೊಡ್ಡ ದೊಡ್ಡ ಗಣೇಶನನ್ನು ತಂದು ಕೂರ್ಸೋಕೆ ಹೋಗಬೇಡಿ. ಇಲ್ಲಿ ನಿಮಗೆ ಗಣೇಶನನ್ನು ಬಿಡೋ ಟೈಮಿಗೆ ನಿಮಗೆ ಒಂದು ಕೆರೆಗಳಾಗಲಿ ಮತ್ತೊಂದಾಗಲಿ ನಗರ ಪ್ರದೇಶದಲ್ಲಿ ಕಮ್ಮಿ, ಅದನ್ನು ಕೂಡ ಎಲ್ಲ ಕೊಚ್ಚೆ ನೀರುಗಳು, ಅಲ್ಲಿ ನೀವು ನೀಟಾಗಿ ಬಿಡೋಕ್ಕಾಗಲ್ಲ. ಚಿಕ್ಕ ಗಣೇಶನಾದರೂ ಪರವಾಗಿಲ್ಲ, ತಂದು ಇಟ್ಟು ಪೂಜೆ ಮಾಡಿ ಎಲ್ಲ ರೀತಿಯಾಗಿ ಸಂಭ್ರಮ ಪಡಿ. ಆದರೆ ಕೊನೆ ಲಾಸ್ಟಲ್ಲಿ ಅದಕ್ಕೆ ಗೌರವ ಸಲ್ಲಿಸಿ ನಾಲ್ಕು ಜನ ಮೆಚ್ಚುವಂಥ ಕೆಲಸವನ್ನು ನಮ್ಮ ಯುವಕರು ಮಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಕಳಕಳಿಯಿಂದ ಮಾಡ್ಕೊಳ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ನಮಗೂ ಬೇಜಾರಾಯ್ತು. ಈ ವಿಡಿಯೋವನ್ನು ಮುಂಚೆಗ್ಲೇ ಮಾಡಬೇಕಾಯ್ತು, ನಾನು ಕಾರಣಾಂತರಗಳಿಂದ ಮಾಡೋಕ್ಕಾಗಿಲ್ಲ. ಇವತ್ತು ಭಾಳ ಬೇಜಾರಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಳ್ಳಿ ಕಡೆ ನೋಡಿ, ಆ ಚಿಕ್ಕದಾಗಿ ಕೂರಿಸಿದ್ರು ನಾನು ನೋಡಿದ್ದೀನಿ ಯಾವ ರೀತಿಯಾಗಿ ಮಾಡ್ತಾರೆ. ಊರಿಗೆಲ್ಲ ಅನ್ನದಾನ ಮಾಡ್ತಾರೆ, ಸಂಭ್ರಮ ಪಡ್ತಾರೆ. ಅಲ್ಲಿ ಕೆರೆ ಇರುತ್ತೆ, ಹೋಗಿ ಚಿಕ್ಕದಾದ್ರೂ ಕೆರೆ ಒಳಗೆ ಮುಳುಗಿಸಿ ಮೂರು ಸತಿ ಅದನ್ನು ಬಿಟ್ಟು ಬರ್ತಕ್ಕಂಥ ಕೆಲಸವನ್ನು ಹಲವಾರು ಯುವಕರುಗಳು ಮಾಡ್ತಾರೆ. ಆ ಥರ ಮಾಡಿದರೆ ಯಾರಿಗೂ ಕೂಡ ನೋವಾಗಲ್ಲ, ಮತ್ತೊಂದಾಗಲ್ಲ, ಗಣೇಶನಿಗೂ ತೃಪ್ತಿ ಆಗ್ತದೆ. ನೀವು ಈ ರೀತಿಯಾಗಿ ಮಾಡುವಂಥದ್ದು ತರವಲ್ಲ. ನಗರ ಪ್ರದೇಶಗಳಲ್ಲಿ ಒಂಥರ ಕಾಂಪಿಟೇಷನ್ಗೆ ಗಣೇಶನನ್ನು ಇಟ್ಟು ಕೂರಿಸಿ ಬಿಡ್ತಾ ಇದ್ದಾರೆ ಅನ್ನೋದು ಒಂದು ಭಾವನೆ ಆ ಥರ ಆಗ್ತಾ ಇದೆ. ಈ ರೀತಿಯಾಗಿ ಯಾರೂ ಕೂಡ ಮಾಡೋಕೆ ಹೋಗ್ಬೇಡಿ ಅನ್ನೋದನ್ನ ನಮ್ಮ ಯುವಕ ಮಿತ್ರರಿಗೆ ಎಲ್ಲರೂ ಕೂಡ ಮುಂದಿನ ಸಲ ಯೋಚನೆ ಮಾಡಿ ಯಾವ ರೀತಿಯಾಗಿ ನಾವು ಇಡಬೇಕು. ಈ ಪಿ ಒ ಪಿ ಫೈಬರ್ ಗಣೇಶನನ್ನು ಈ ರೀತಿಯಾಗಿ ತೊರಕ್ಕೆ ಹೋಗ್ಬೇಡಿ, ಅದು ಕರಗಲ್ಲ, ಮತ್ತೊಂದಿಲ್ಲ, ಎಲ್ಲ ತಂದು ಆ ಕಬ್ಬಣಕ್ಕೋಸ್ಕರ ಎಳೆದು ಎಳೆದು ಜಗದಿ ಸುತ್ತಕೆಲೆಲ್ಲ ಹೊಡಿತಾ ಇದ್ದಾರೆ. ಇದು ನೋಡಿದರೆ ಭಾಳ ಬೇಜಾರು ಸ್ನೇಹಿತರೆ. ಹಾಗಾಗಿ ಒಂದು ವಿಡಿಯೋವನ್ನು ಮಾಡಿದೆ ಸ್ನೇಹಿತರೆ. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾರೆ, ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಎಲ್ಲರೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ Karnataka ಮತ್ತು ಜೈ ಗಣೇಶ, ಜೈ ಗೌರಿ.